ಜಾತ್ರೋತ್ಸವ ನಮ್ಮ ಆತ್ಮೋತ್ಸವ, ಜಾತ್ರೋತ್ಸವ ನಮ್ಮ.
ಆಗಮಿಸಿರುವಂತಹ ಲಕ್ಷಾನುಲಕ್ಷಗಟ್ಟಲೆ ಜನರು ನಮ್ಮಲ್ಲಿದ್ದಾರೆ, ಭಕ್ತರು ನಮ್ಮಲ್ಲಿದ್ದಾರೆ. ಮಠದ ಮೇಲಿರುವಂತಹ ಭಕ್ತರ ಪ್ರೀತಿ, ದೊಡ್ಡನಗೌಡ ಪಾಟೀಲರು, ಆನಂದರ ಸಂತೋಷರು, ಜನಾರ್ದನ ರೆಡ್ಡಿಗಳು, ಶಿವದೇವರು ಮಾರ್ಗದರ್ಶನ ದೇವಸ್ಥಾನದ ಪ್ರತಾಪ್ ಗೌಡರು, ಎಲ್ಲೆಂಸಿರುವಂತಹ ಸಹೋದರಿ ನಾಯಕರು ಹಾಗೂ ಸಮಸ್ತ ಜನಪ್ರತಿನಿಧಿಗಳು ಮತ್ತು ಲಕ್ಷಾನುಲಕ್ಷಗಟ್ಟಲೆ ಮಠಕ್ಕೆ ಆಗಮಿಸಿರುವಂತಹ ಮಠದ ಸದ್ಭಕ್ತರಲ್ಲಿ ನನ್ನ ಹೃದಯಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಭಾರತದ ವಿಶೇಷತೆಯೇ ನಮ್ಮ ನಾಡಿನ ಮಠಮಾನ್ಯಗಳು, ನಮ್ಮ ಸಾಧಕರು ಆದರ್ಶವಾಗಿರಲಿ. ಭಾರತದಲ್ಲಿರತಕ್ಕಂಥ ಶ್ರೀಮಂತಿಕ ಸಂಸ್ಕೃತಿಯನ್ನು ಅನಾದಿ ಕಾಲದಿಂದ ಯಾವ ಸಮಯದಲ್ಲಿ.
ರಾಜರಿರಲಿಲ್ಲ, ಜನರಿಂದ ಆಯ್ಕೆಯಾದಂತಹ ಸರ್ಕಾರಗಳಿರಲಿಲ್ಲ. ಭಕ್ತರ ಬಂದು ಅದಕ್ಕೆ ಒಂದು ಶಕ್ತಿಯಾಗಿ ನಿಂತಿದೆ. ಈ ಮಠ ಇವತ್ತು ಸಮಾಜಮುಖಿಯಾಗಿ ಕೆಲಸ ಮಾಡಿದಂಥ ಶ್ರೀಗಳು ಈ ಭಾಗದಲ್ಲಿ ನೀರಿನ ಕೊರತೆ ಬರಗಾಲದ ಸಂದರ್ಭ, ನಿಗದಿತ ಹಾಕುವ ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲಿ ಕೇವಲ ಶಿಕ್ಷಣದಲ್ಲಿ ಮಾತ್ರ ಅಲ್ಲ, ಇವತ್ತು ಸಾಧನಾ ಭಾಗದಲ್ಲಿರುವಂತಹ ಭಕ್ತರಿಗೆ ಎಲ್ಲ ರೀತಿಯ ನೆರವನ್ನು ಆಗುವ ರೀತಿಯಲ್ಲಿ ಇವತ್ತೇನಾದರೂ ಇಲ್ಲಿ ನಿಂತು ಮಾತನಾಡಲಿಕ್ಕೆ ಶಕ್ತಿ ಕೊಟ್ಟಿದ್ದಾರೆ ಅಂದ್ರೆ ಅದು ಅಜ್ಜನ ಆಶೀರ್ವಾದ.
ಈ ಸಂದರ್ಭದಲ್ಲಿ ಹೆಚ್ಚಿನ ಮಾತುಗಳನ್ನು ನಾನು ಆಡಲಿಕ್ಕೆ ಹೋಗುವುದಿಲ್ಲ. ಆದರೆ ಈ ಒಂದು ಉತ್ತರ ಕರ್ನಾಟಕದ ಕುಂಭ ಮೇಳವನ್ನು ಕೇಳಿರ್ತಕ್ಕಂಥ ಲಕ್ಷಾಂತರ ಭಕ್ತಾದಿಗಳು ಆ ಒಂದು
ನನ್ನ ನಿಮ್ಮ ಹೆಸರು ಶಿವರಾಜ್ ಕರ್ಜಿಗಿ ಅವರೇ, ವೇದಿಕೆ ಮೇಲಿರುವ ಎಲ್ಲ ಶಾಸಕ ಮಿತ್ರರೇ, ಇಲ್ಲಿ ನೆರೆದಿರುವ ಎಲ್ಲ ಗವಿಯಜ್ಜನ ಭಕ್ತಾದಿಗಳೇ, ಜಾತ್ರೆಗಳು ಹರಿದಿನಗಳನ್ನ ಬಹುತೇಕ ನಮ್ಮ ಹಿರಿಯರು ಮಾಡಿರುವ ಉದ್ದೇಶ ಒಡೆದ ಮನಸ್ಸುಗಳನ್ನ ಕೂಡಿಸುವುದಕ್ಕಾಗಿ ಜಾತ್ರೆಗಳನ್ನ ಹರಿದಿನಗಳನ್ನ ಮಾಡಿರಬಹುದು ಅಂತ ನನಗನಿಸ್ತದೆ. ಸಹಜವಾಗಿ ನಾವು ದಿನನಿತ್ಯದ ಬದುಕಿನಲ್ಲಿ ಅಣ್ಣ ತಮ್ಮಂದಿರಲ್ಲಿ ವ್ಯತ್ಯಾಸಗಳು, ಅಕ್ಕ ತಂಗಿ.
ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಇದೀಗ ನಮ್ಮೊಂದಿಗೆ ಇರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಜಯಶಾಂತಲಿಂಗ ಮಹಾಸ್ವಾಮಿಗಳವರು ಹಿರೇನಾಗಾವಿ ಅವರು ದಯವಿಟ್ಟು ಗವಿಮಠದ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಹಿರೇನಾಗಾದ ಪರಮ ಪೂಜ್ಯರು ಗವಿಮಠದ ಭಕ್ತರನ್ನು ಉದ್ದೇಶಿಸಿ ನಾಲ್ಕು ಮಾತುಗಳ ಆಶೀರ್ವಚನ ನೀಡಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತೇನೆ. ಹಿರೇನಾಗಾದ ಶ್ರೀಗಳು.
ಸೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಇಲ್ಲಿ ಗವಿಸಿದ್ದೇಶ್ವರನ ತೇರನ್ನು ಭಕ್ತಿಯಿಂದ ನೋಡಿ ಕಣ್ಣು ತುಂಬಿ ಮನಸ್ಸು ಸಂತೋಷಪಟ್ಟು ನಿಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳುವ ಸಮಸ್ತ ಗವಿಸಿದ್ದೇಶ್ವರನ ಭಕ್ತರಿಗೆ.
ಶರಣು ಶರಣಾರ್ಥಿಗಳು.
ಮೊದಲು ಸಹೋದರರಾದ ಸುಜಾತ್ ತಂಗಡಿಗೆಯವರು ಬಹಳಷ್ಟು ವಿಚಾರಗಳೆಲ್ಲ ಈಗಾಗಲೇ ತಮಗೆ ತಿಳಿಸಿದ್ದಾರೆ. ನಾನು ಒಂದು ಮಾತಲ್ಲಿ ಹೇಳಬೇಕು ಅಂತಂದ್ರೆ, ಅಣ್ಣ ಬಸವಣ್ಣನವರ ವಚನಗಳಂತೆ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತೇಳಿ ಏನು ಅಣ್ಣ ಬಸವಣ್ಣನವರು ಹೇಳ್ತಾರೆ. ಜಾತಿ ಮತ ಭೇದ ಯಾವುದು ಇಲ್ಲದಂಗೆನೆ ಎಲ್ಲದನ್ನ ಮೀರಿ ಎಲ್ಲರೂ ಕೂಡ ಈ ಮಠಕ್ಕೆ ಮಕ್ಕಳು ಅನ್ನೋ ರೀತಿಯಲ್ಲಿ ಇವತ್ತೇನು ನಮ್ಮ ಶ್ರೀಗಳು.
ಗವಿಸಿದ್ದೇಶ್ವರದಲ್ಲಿ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವದ ರಥೋತ್ಸವ ತೇರಿಗೆ ಚಾಲನೆ ಕೊಡುವಂತಹ ಶುಭಾವಸರದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಅಜ್ಜವರು ಈ ಭಾಗದ ಜನರ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ಅವರ ಮನಸ್ಸಿನ ಬಯಕೆಗಳನ್ನೆಲ್ಲ ಈಡೇರಿಸುವಂತಹ ಅಪೂರ್ವವಾದ ತಪಶಕ್ತಿಯನ್ನು ಹೊಂದಿರ್ತಾರೆ ಅನ್ನೋದು ನಮಗೆಲ್ಲ ಗೊತ್ತಿರುವಂತಹದ್ದು. ಅಂತಹ ಪೂಜ್ಯರ ಈ ರಥೋತ್ಸವ ತೇರಿನಲ್ಲಿ ಪೂಜ್ಯರ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ, ಅದು ಪೂಜ್ಯರ ಮೂರ್ತಿಯಲ್ಲ, ಪೂಜ್ಯರ ತೇರಿನ ಮೇಲೆ ಕುಳಿತಿದ್ದಾರೆ ಅಂತ ಭಾವಿಸಿ ರಥಕ್ಕೆ ಚಾಲನೆ ಕೊಡುವಂತಹ ಶುಭಾವಸರ. ಇಲ್ಲಿ ಧ್ವಜಾರೋಹಣ ಮಾಡಲಿಕ್ಕೆ ಮುಂಚೆ ನಾವು ತೇರಿನ ಬಳಿಗೆ ಹೋಗಿ ಬಂದ್ವಿ. ಯಾತಕ್ಕೆ ಅಂದ್ರೆ ಅಜ್ಜಾರ ಒಪ್ಪಿಗೆ ಕೇಳಲಿಕ್ಕೆ, ತೇರಿಗೆ ಚಾಲನೆ ಕೊಡೋಣ ಅಂತ ಕೇಳಿದ್ರು. ಅಜ್ಜಾರನ್ನು ಕೇಳಿದ್ರು, ನಮ್ಮ ಚಿಕ್ಕಜ್ಜಾರ ಕೇಳಿ ಅಂತಂದ್ರು, ಇವರನ್ನು ಕೇಳಿದ್ರು, ತೇರಿಗೆ ಚಾಲನೆ ಕೊಡಬೇಕು ಅಂತಂದ್ರು. ಅದಕ್ಕೋಸ್ಕರ ತುಂಬಾ ಸಂತೋಷದಿಂದ ಈ ತೇರಿಗೀಗ ಚಾಲನೆಯನ್ನು ಕೊಡ್ತಾ ಇದೆ. ನಿಮ್ಮ ಶ್ರದ್ಧಾಭಕ್ತಿಯನ್ನ ಅರ್ಪಿಸುವಂತಹ ಸುಸಂದರ್ಭ ಬಂದಿದೆ. ಅದಕ್ಕೆ ಅಜ್ಜವರ ಕೃಪೆ ಇರಲಿ ಅಂತ ಆಶಿಸಿ ಈಗ ಧ್ವಜಾರೋಹಣವನ್ನು ನೆರವೇರಿಸ್ತಾರೆ.
ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಏನು ಅವಸರ ಇಲ್ಲ. ನೀವು ಸಮಾಧಾನದಿಂದ ತೇರೊಳಗೆ ಪಾದಗಟ್ಟಿ ಮುಟ್ಟಿ ಮತ್ತೆ ಬರ್ಲಿ. ನಾವೊಂದೆರಡು ಮಾತು ಹೇಳ್ತೀನಿ ನಿಮಗೆ, ಇನ್ನೊಂದೆರಡು ಮಾತು ಹೇಳೋಲ್ಲ. ಅದು ಹೋಗಿ ಸಮಾಧಾನದಿಂದ ಯಾರು ಒತ್ತಾಡಬೇಡ್ರಿ. ನೀವು ನಿಂತಲ್ಲೇ ಕೈ ಮುಗಿದು ಗವಿಸಿದ್ದಪ್ಪಾಜಿ ನಿಮ್ಮ ಹೃದಯದೊಳಗ ಅದನ್ನು ತೇರಿನೊಳಗಿಲ್ಲ, ನಿಮ್ಮ ಹೃದಯವೇ ಅವನ ತೇರಷ್ಟೇ. ಅದಕ್ಕೆ ದಯವಿಟ್ಟು ದಯವಿಟ್ಟು ನಮಗೆ ತೇರು ಕಂಡಿಲ್ಲ ಕೇಳಿ ಒಂದು ನಿಮಿಷ. ನಮಗೆ ತೇರು ಕಂಡಿಲ್ಲ ಅಂತ ಅನ್ಕೋಬಾರ್ದು. ನಿಮ್ಮ ಎದೆ ಮೇಲೆ ಕೈ ಇಟ್ಕೊಂಡು ಗವಿಸಿದ್ದಪ್ಪ ಅಲ್ಲೇ ಕಾಣುತ್ತೆ ನಿಮಗೆ. ಒತ್ತಾಡಬಾರ್ದು, ದಯವಿಟ್ಟು ಯಾರು ಒತ್ತಾಡಬಾರ್ದು. ಬಹಳ ಸಮಾಧಾನದಿಂದ ಪೂಜ್ಯರ ಧ್ವಜಾರೋಹಣದ ಮುಖಾಂತರ ರಥೋತ್ಸವ ಪ್ರಾರಂಭ ಆಗ್ತದೆ.
ಇದೀಗ ಪರಮ ಪೂಜ್ಯರು ರಥೋತ್ಸವದ ಚಾಲನೆಯನ್ನು ನೀಡಲಿಕ್ಕೆ ಧ್ವಜಾರೋಹಣವನ್ನ ನೆರವೇರಿಸ್ತಾ ಇದ್ದಾರೆ. ಧ್ವಜಾರೋಹಣದೊಂದಿಗೆ ರಥೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಪರಮ ಪೂಜ್ಯರು, ಜನಪ್ರತಿನಿಧಿಗಳು ಎಲ್ಲರೂ ರಥೋತ್ಸವಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಮಹಾರಥೋತ್ಸವ ಅತ್ಯಂತ ಮೆರುಗು ಸಾಗ್ತಾ ಇದೆ. ಜನ ಭಕ್ತರು ಬಹಳ ಶ್ರೀ ಗವಿಮಠ ಒಂದು ವಿನಂತಿಯನ್ನು
ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆ ಅತ್ಯಂತ ಇತಿಹಾಸ ಪ್ರಸಿದ್ಧವಾದಂಥದ್ದು. ಇಲ್ಲಿ ಇವತ್ತು ಕೂಡ ಏನು ಲಕ್ಷಾಂತರ ಜನ ಸೇರಿದ್ರು. ದಕ್ಷಿಣದ ಕುಂಭಮೇಳ ಅಂತೇಳಿ ಪ್ರಸಿದ್ಧಿಯಾದಂಥ ಈ ಒಂದು ಸಮಾವೇಶಕ್ಕೆ, ಈ ಒಂದು ಜಾತ್ರೆಗೆ ಏನು ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಯಾದಂಥ DK Shivakumar ಸೇರಿದಂತೆ ಏನು ಕೇಂದ್ರ ಸಚಿವರಾದ ಖೂಬಾ ಸೇರಿ ಅನೇಕ ಏನು ರಾಜಕೀಯ ನೇತಾರರು, ಅನೇಕ ಗಣ್ಯರು ಈ ಒಂದು ಸಮ್ಮುಖದಲ್ಲಿ ಇವತ್ತು ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆ ಅತ್ಯಂತ ಸಮೃದ್ಧಿಯಾಗಿ, ಅತ್ಯಂತ ವೈಭವದಿಂದ ಜರುಗಿದೆ. ಇದಕ್ಕೆ ಲಕ್ಷಾಂತರ ಜನರು ಇವತ್ತು ಸಾಕ್ಷೀಕರಿಸಿದರಂತೆ.
ಮಹಾರಥೋತ್ಸವ ಅತ್ಯಂತ ಮೆರುಗು ಸಾಗ್ತಾ ಇದೆ. ಜನ ಭಕ್ತರು ಬಹಳ ಶ್ರೀ ಗವಿಮಠ ಒಂದು ವಿನಂತಿಯನ್ನು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಶಿವಕುಮಾರ್ ಅವರು ಮಾತುಗಳನ್ನು ಕೊಡ್ತಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಗವಿಸಿದ್ದೇಶ್ವರ ನಿಮ್ಮ ಆಶೀರ್ವಾದವನ್ನು ಕೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ.
ಕೊಪ್ಪಳದ ಶ್ರೀ ಗವಿಸಿದ್ದೇಶ್ವರ ಮಠಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಇದು ಜೈನ ಕಾಶಿ ಅಂತೇಳಿ ಪ್ರಸಿದ್ಧ. ಮತ್ತೊಂದು ಕಡೆ ಇದಕ್ಕೆ ಶೈಕ್ಷಣಿಕ ಒಂದು ಸಾಕಷ್ಟು ಹಿನ್ನೆಲೆ ಇದೆ. ಇಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳು ಏನು ವಿದ್ಯಾದಾನವನ್ನು ಪಡಿತಾರೆ. ಇಂಥ ಒಂದು ಮಠದಲ್ಲಿ ಇವತ್ತು ಏನೊಂದು ಜಾತ್ರಾ ಮಹೋತ್ಸವ ಇದೆ. ಕೊಪ್ಪಳದ ಏನು ಗವಿಸಿದ್ದೇಶ್ವರ ಜಾತ್ರೆಗೆ ದೇಶದ ವಿವಿಧೆಡೆಗಳಿಂದ ಜನ ಬರ್ತಾರೆ. ಇದು ದಕ್ಷಿಣದ ಕುಂಭಮೇಳ ಅಂತ ಹೇಳಿ ಪ್ರಸಿದ್ಧ. ಏನು ಗವಿಸಿದ್ದೇಶ್ವರ ಶ್ರೀ ಏನು ಗವಿಮಠ ಇದೆ, ಗವಿಮಠಕ್ಕೆ ಏನು ಲಕ್ಷಾಂತರ ಜನರು ದೇಶದ ವಿವಿಧ ಕಡೆಯಿಂದ ಬಂದಿದ್ದಾರೆ. ಇವತ್ತು ಏನು ಜಾತ್ರಾ ಮಹೋತ್ಸವ ನಡೀತು. ಈ ಜಾತ್ರೆಗೆ ಮೈಸೂರಿನ ಏನು ದೇಶಿಕೇಂದ್ರ ಸುತ್ತೂರು ಮಠದ ದೇಶಿಕೇಂದ್ರ ಸ್ವಾಮೀಜಿ ಚಾಲನೆ ನೀಡಿದ್ದಾರೆ. ಈ ಒಂದು ಉತ್ಸವಕ್ಕೆ ಏನು ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ ಆಗಿದ್ದಂತ ಏನು ಆಗಿರುವಂತಹ DK Shivakumar ಇರಲಿ, ಕೇಂದ್ರ ಸಚಿವರಾದಂಥ ಬಸವಂತರಾವ್ ಖೂಬಾ ಇರಲಿ, ಅನೇಕರು ಪಾಲ್ಗೊಂಡಿದ್ರು. ಇಲ್ಲಿ ಸಾಕಷ್ಟು ಸಂಸದರು ಅನೇಕರು ಕೂಡ ಈ ಸಂದರ್ಭದಲ್ಲಿ ಭೇಟಿ ನೀಡಿದ್ರು. ಈ ಏನು ಜನ, ಈ ಒಂದು ರಥೋತ್ಸವಕ್ಕೆ ಬಂದಂತ ಜನ ಏನ್ ಹೇಳ್ತಾರೆ ಅಂತ ಹೇಳಿ ಇಲ್ಲಿ ಅವ್ರನ್ನೇ ಮಾತಾಡ್ಸೋಣ. ಜಾತ್ರೆಗೆ ಈ ಸರಿ ಪ್ರತಿ ಸರಿ ಜಾತ್ರೆ ನೋಡ್ತೀರಿ, ಈ ಸರಿ ಜಾತ್ರೆಗೆ ಏನು ವಿಶೇಷ ನಿಮ್ಗೆ ಏನ್ ಅನ್ಸುತ್ತೆ?
ಹಾ, ಈ ಸಾರಿ ಜಾತ್ರೆಯಲ್ಲಿ ಪ್ರತಿ ಸಾರಿ 6 ಲಕ್ಷ ದಿನ ಜನ ಬರ್ತಾ ಇದ್ರು. ಈ ಸಾರಿ 10 ಲಕ್ಷದ ಆಸುಪಾಸು ಬಂದಿದ್ದಾರೆ ಜನ. ಈ ಸಾರಿ ಜಾತ್ರೆ ವಿಶೇಷತೆ ಇದೆ. ಈ ಜಾತ್ರಾ ಮಹೋತ್ಸವದಲ್ಲಿ ಏನಂದ್ರೆ ಪ್ರತಿ ಸಾರಿ ಒಂದೊಂದು ಸಾರಿ ಒಂದೊಂದು ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾರ ಶ್ರೀಗಳು. ಒಮ್ಮೆ ಜಲೋದ್ಧಾರ ಅಂತ ಕೆರೆ ಪುನರುಜ್ಜೀವನ ಮಾಡಿದ್ರು. ಈ ಸಾರಿ ಶ್ರಮದಾನ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾರು ಶ್ರಮಿಕರಿದ್ದಾರೆ, ಯಾರು ದುಡಿಬೇಕು, ಆ ರೀತಿಯಲ್ಲಿ ನಾವು ಸರ್ಕಾರದಿಂದ ಎಲ್ಲಲ್ಲಿ ಗೌರ್ಮೆಂಟ್ ಜಾಬ್ ಕೊಡಕ್ಕಾಗಲ್ಲ. ಹಾಗಾಗಿ ನಾವು ಸ್ವ ಉದ್ಯೋಗವನ್ನು ಮಾಡ್ಬೇಕಂತೇಳಿ ಉದ್ಯೋಗ ಮೇಳವನ್ನು ಕೂಡ ಶ್ರೀಗಳು ಈ ಸಾರಿ ಜಾತ್ರೆಯ ವಿಶೇಷತೆ ಅಂದ್ರೆ ಉದ್ಯೋಗ ಮೇಳ, ಸ್ವಯಂ ಉದ್ಯೋಗವನ್ನ ಮಾಡ್ಬೇಕಂತ ಈ ಖುಷಿ ಅನಿಸ್ತು.
ಈ ಜಾತ್ರೆ ನೋಡಿ ಅನಿಸ್ತು, ಖುಷಿ ಅನಿಸ್ತಾ?
ಎಲ್ಲಾರು ಖುಷಿ ಖುಷಿಯಾಗಿ ಜಾತ್ರೆ ಮಾಡಿದ್ರು. 15 ದಿನಗಳ ಪರ್ಯಂತರವಾಗಿ ಈ ಜಾತ್ರಾ ಮಹೋತ್ಸವ ನಡೀತೈತಿ. ಜಾತ್ರೆಯ 15 ದಿನಗಳ ಪರ್ಯಂತರವಾಗಿ ಮಿನಿಮಮ್ 25ರಿಂದ 30 ಲಕ್ಷ ಜನ ಬಂದು ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ಇವತ್ತೇ 10 ಲಕ್ಷ ಜನ ಬಂದು ಸೇರಿದ್ದಾರೆ. ಎಲ್ಲ ಖುಷಿ ಆಯ್ತು. ನಮ್ಮ ಹೆಸರು ನಿಂಗನಗೌಡ ಅಂತೇಳಿ.
ಓಕೆ, ಇದೇ ರೀತಿ ಮತ್ತೊಬ್ಬ ಏನು ಜಾತ್ರೆಗೆ ಬಂದಂತ ಭಕ್ತಾದಿಗಳಿದ್ರೆ ಮಹಿಳಾ ಭಕ್ತಾದಿಗಳು ಮಾತಾಡ್ಸೋಣ, ಏನ್ ಹೇಳ್ತಾರೆ ಜಾತ್ರೆ ಬಗ್ಗೆ. ಪ್ರತಿ ವರ್ಷ ಜಾತ್ರೆ, ನೀವು ಜಾತ್ರೆಗೆ ಬರ್ತೀರಾ? ಏನ್ ಪ್ರತಿ ವರ್ಷ ಈ ಜಾತ್ರೆ ನೋಡ್ತಾರೆ? ಈ ವರ್ಷ ಏನ್ ಅನ್ಸುತ್ತೆ ನಿಮ್ಗೆಲ್ಲ?
ಈ ವರ್ಷ ಬಹಳ ಖುಷಿ ಅನಿಸ್ತತೈತಿ. ವರ್ಷಕ್ಕಿಂತ ಈ ವರ್ಷ ಬಲ ಇದೆ ಇದೆ ರೀ, ಚಲೋ ಇದು ಮಾಡ್ತಾರೆ. ನಾವು ಸಿಂಧನೂರ್ ತಾಲೂಕು ಗೊರೆಬಾಳ್ ಅಂತಾರೆ. ಹ್ಞೂ ರೀ, ಅಲ್ಲಿದ್ದ ಬಂದಿವ್ರಿ. 40 ಜನ ಸೇವೆ ಮಾಡಕ್ ಬಂದಿವ್ರಿ. ಹೌದ ರೀ, ಭಾಳ ಖುಷಿ ಅನಿಸ್ತೈತಿ ಹೋದ ವರ್ಷಕ್ಕಿಂತ ಈ ವರ್ಷ. ಈಗ 3 ವರ್ಷ ಆಯ್ತು ಇದ್ದಿದ್ದಿಲ್ಲ ಅಲ್ರಿ, ಈಗ 2 ವರ್ಷ ಅಲ್ಲದ ಭಾರಿ ಇದೈತೆ ರೀ. ಅದ ನಮ್ಮ ಹೆಸರು ಗಂಗಮ್ಮ ರೀ.
ಇದೇ ರೀತಿ ಮತ್ತೊಬ್ಬ ಭಕ್ತರನ್ನ ಮಾತಾಡ್ಸೋಣ. ನೀವ್ ಎಲ್ಲಿಂದ ಬಂದಿರಿ ಜಾತ್ರೆ ನೋಡಿ ಏನ್ ಅನ್ಸುತ್ತೆ?
ನಾವು ಶಿನ್ನೂರ್ ಲಕ್ಷ ಬಂದಿರಿ, ಹೋಳಿಗೆ ತಗೊಂಬಂದಿವ್ರಿ.
ಗೊರೆಬಾಳ ಗ್ರಾಮದಿಂದ 40 ಜನ ಬಂದಿರಿ ಸೇವೆ ಮಾಡಕ್ಕಾಗಿ. ಕಣ್ಣು ಇದ್ರ ಇದು ಕೊಪ್ಪಳ ಜಾತ್ರೆ ನೋಡ್ಬೇಕ್ರಿ, ಕಿವಿ ಇದ್ರ ಗಾಯನ ಕೇಳ್ಬೇಕ್ರಿ, ಕಾಲಿದ್ರ ಜಾತ್ರೆ ಎಲ್ಲ ಅಡ್ಡಾಡ್ಬೇಕ್ರಿ. ಹೊಟ್ಟಿಗೆ ಊಟ ಬೇಕಂದ್ರ ಪ್ರಸಾದ ನೋಡಿದ್ರೆ ಕಣ್ಣು ತುಂಬಬೇಕ್ರಿ. ಅಂತ ಜಾತ್ರೆ 15 ವರ್ಷ ಬರಕತ್ತೀವಿ ನಾವು. ಇದು ಮಾತ್ರ ಈ ಸಲ ಮಾತ್ರ ಬಹಳ ಡಿಫ್ರೆಂಟ್ ರೀ. ಅಂದ್ರ ಬಹಳ ವ್ಯವಸ್ಥೆ ಬೇಸ್ ಮಾಡ್ಯಾರಿ. ಕಲ್ಲಿನಾಗ ಗರ್ಭಗುಡಿಯಾಗ ಎದ್ದು ಬರಕತ್ತೀರಿ.
ನಾವು ಸೇವೆ ಮಾಡಕ್ ಬಂದೀವ್ರಿ.
ನಾವು ಸೇವೆ ಮಾಡಕ್ ಬಂದೀವಿ, 40 ಜನ ಬಂದೀವ್ರಿ.
ಹೇಳ್ರಿ, ನಿಮ್ಮ ಹೆಸರೇನು, ನೀವು ಎಲ್ಲಿಂದ ಬಂದಿರಿ, ಏನ್ ಅನ್ಸುತ್ತೆ?
ನಾವು ಗೊರೆಬಾಳದಿಂದ ಬಂದೇವ್ರಿ.
ಅಂದ್ರೆ ಯಾವ ತಾಲೂಕು, ಎಲ್ಲಿಂದ?
ಸಿಂಧನೂರು ತಾಲೂಕಿಂದ ಬಂದಿದೀವಿ ನಾವು.
ರಾಯಚೂರು
ಚೆನ್ನಾಗಿ ತುಂಬಾ ಖುಷಿ ಕೊಡ್ತಾ ಇದೆ ನಮಗಂತೂ ಜಾತ್ರೆ.
ಜಾತ್ರೆ ಏನ್ ಅನ್ಸುತ್ತೆ ನಿಮ್ಗೆ?
ಎರಡು ಕಣ್ಣು ಸಾಲ ಅಲ್ಲ ರೀ.
ನಿಮ್ಮ ಹೆಸರು ಹೇಳ್ರಿ.
ಸರಿತಾ ಎಂ ರೆಡ್ಡಿ.
ಇದು ಏನಂದ್ರೆ ಭಕ್ತರು ಏನು ರಾಜ್ಯದ ವಿವಿಧ ಕಡೆಯಿಂದ ಅನೇಕ ಭಕ್ತರು ಬಂದಿರ್ತಾರೆ. ಈ ಜಾತ್ರೆಗೆ ಮತ್ತೊಂದು ವಿಶೇಷ ಮೆರುಗು ಅಂದ್ರೆ ಈ ಬಾರಿ ಉದ್ಯೋಗ ಮೇಳ, ಅಂದ್ರೆ ಯುವಕರಿಗೆ ಉದ್ಯೋಗ ಮೇಳವನ್ನು ಏರ್ಪಡಿಸಿದ್ರೆ ಜೊತೆಗೆ ಸ್ವ ಉದ್ಯೋಗವನ್ನು ಆರಂಭಿಸಲಿಕ್ಕೆ ಪ್ರೋತ್ಸಾಹ ನೀಡಲಿಕ್ಕೆ ಒಂದು ವಿಶೇಷ ಒಂದು ಯೋಜನೆಯನ್ನ ಈ ಜಾತ್ರೆಯಲ್ಲಿ ಏರ್ಪಡಿಸಿದ್ದಾರೆ. ಈ ಜಾತ್ರೆ ವೈಚಾರಿಕ ಜಾತ್ರೆ ಅಂತೇಳಿ ಪ್ರಸಿದ್ಧ. ಇದು ಅನೇಕ ಬಾರಿ ಜಲಕ್ರಾಂತಿಗೆ ಇರಲಿ, ಜಲ ಬಳಕೆಯನ್ನ ಮಿತ ಬಳಕೆ ಇರಲಿ, ಹೀಗೆ ಅನೇಕ ಮತ್ತು ಬಾಲ್ಯ ವಿವಾಹ ತಡೆ, ಈ ರೀತಿ ಅನೇಕ ವೈಚಾರಿಕ ವಿಷಯಗಳಿಗೆ ಕೊಪ್ಪಳದ ಜಾತ್ರೆ ಪ್ರಸಿದ್ಧ ಆದಂಥದ್ದು. ಈ ಜಾತ್ರೆಯಲ್ಲಿ ಈ ಬಾರಿ ಏನು ಸಾಕಷ್ಟು ಜನ ಬಂದಿದ್ರು. ಈ ಲಕ್ಷಾಂತರ ಜನ ಸೇರಿದಂತ ಈ ದಕ್ಷಿಣದ ಕುಂಭ ಮೇಳವಂತ ಮೇಳ ಏನೋ ಅಂತ ಈ ಜಾತ್ರೆಯಲ್ಲಿ ಪಾಲ್ಗೊಂಡು ಭಕ್ತರು ಸಾಕಷ್ಟು ಖುಷಿಯನ್ನ ಇಲ್ಲಿ ವ್ಯಕ್ತಪಡಿಸುತ್ತಿದ್ದಾರೆ ಅಂತ ಹೇಳ್ಬೋದು.
ತುಂಬಾ ಖುಷಿ ಆಗ್ತಿದೆ. ಅಜ್ಜನ ಜಾತ್ರೆಗೆ ಇಡೀ ಕರ್ನಾಟಕದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಿಂದೆಲ್ಲ ಬಂದಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ. ನಾವೆಲ್ಲ ಸ್ಟೂಡೆಂಟ್ಸ್ ಆಗಿ ಗುಂಪು ಕಟ್ಕೊಂಡ್ ಬರ್ತೀವಿ, ಪ್ರತಿ ವರ್ಷ ಬರ್ತೀವಿ. ಒಳ್ಳೆ ಅನ್ನದಾಸೋಹ ಇರುತ್ತೆ. ನೈಸ್.
ಏನ್ ನಿಮ್ಮ ಹೆಸರೇನು?
ರೇಖಾ.
ಕ್ಯಾಮ್ರಾ ಪರ್ಸನ್ ವೀರೇಂದ್ರ ಇರುತ್ತೆ, Basavaraj Gadad, right click news, Koppal.